ನಮಸ್ಕಾರ. ಈ ಗ್ಯಾರಂಟಿ ಸಮಿತಿಯ ರಾಜ್ಯದ ಅಧ್ಯಕ್ಷರಾದಂತ ರೇವಣ್ಣವರೇ,
ಸೈಡ್ ಹೋಗಿ ಸರ್, ಹೋಗಿ ಹೇಳಿದ್ದೀನಿ ಹೋಗಿ.
ತಮಗೆ ಅನೇಕ ವಿಚಾರಗಳನ್ನ ತಿಳಿಸಿ ನಮ್ಮ ಸರ್ಕಾರದ ಕಾರ್ಯಕ್ರಮವನ್ನ ತಮಗೆ ಮುಂದಕ್ಕೆ ಬೆಂಗಳೂರು ನಗರದವರು ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಅಂತೇಳಿ ತಮ್ಮ ಹತ್ರ ವಿಚಾರವನ್ನು ಹಂಚಿಕೊಳ್ಳಿಕ್ಕೆ ಆಗಮಿಸ್ತಕ್ಕಂಥ ಮಿತ್ರ ಕೃಷ್ಣ ಬೈರೇಗೌಡ್ರೆ, ಕಾರ್ಯಾಧ್ಯಕ್ಷರಾದಂಥ ಜಿ ಸಿ ಚಂದ್ರಶೇಖರ್ ಅವರೇ, ವಿನಯ್ ಕುಮಾರ್ ಸೊರ್ಕೆ ಅವರೇ, ಸೂರಜ್ ಅವರೇ, ಫಿರೋಜ್ ಅವರೇ, ಕೃಷ್ಣಪ್ಪನವರೇ ಮತ್ತು ಎಲ್ಲ ಗ್ಯಾರಂಟಿ ಸಮಿತಿಯ ಎಲ್ಲ ಗೌರವಾನ್ವಿತ ಅಧ್ಯಕ್ಷಗಳೇ, ಈಗ ತಾನೇ ತಮಗೆ ಅನೇಕ ವಿಚಾರಗಳನ್ನು ಹಂಚಿಕೊಂಡಂತ ವಾಸುರವರೇ, ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳೇ, ಪದಾಧಿಕಾರಿಗಳೇ ಮತ್ತೆ ಎಲ್ಲ ನಮ್ಮ ಮುಖಂಡರುಗಳೇ, ನಿಮ್ಗೆಲ್ಲ ಆಶ್ಚರ್ಯ ಇರ್ಬೋದು ಯಾಕೆ ಇದಕ್ಕಿದ್ದಂಗೆ ನಮ್ಗೆ ಕರ್ಸಿದ್ರು ಅಂತ. ಬಹುಶಃ ದೇಶದ ಇತಿಹಾಸದಲ್ಲೇ ಒಂದು ಹೊಸ ಅಧ್ಯಾಯಕ್ಕೆ ನಮ್ಮ ಸರ್ಕಾರ ಪ್ರಾರಂಭ ಮಾಡಿದೆ. ಜನರ ಮೇಲೆ ವಿಶ್ವಾಸವನ್ನು ಇಟ್ಟು ಜನರ ಭಾವನೆ, ಜನರ ಬದುಕು. ಬಿಜೆಪಿಯವರು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇದ್ರು, ನಾವು ಬದುಕಿನ ಮೇಲೆ ನಾವು ರಾಜಕಾರಣ ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ನಾನು ಇವತ್ತು ನಮ್ಮ ಸುರ್ಜೇವಾಲ ಅವರಿಗೆ ಅಭಿನಂದಿಸಬೇಕು. ಇವತ್ತು ಅವರು ನಾವು ಎಲ್ಲ ಕೂತ್ಕೊಂಡು ಈ ಗ್ಯಾರಂಟಿ ಸಮಿತಿಗಳನ್ನ ಇಡೀ ರಾಜ್ಯದ ಉದ್ದಗಲಕ್ಕೂ ಮಾಡಿ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕು, ಸರ್ಕಾರದ ಪಾಲಾಗಬೇಕು, ಜನರ ಬದುಕಿನಲ್ಲಿ ಕೂಡ ಅವರಿಗೆ ಒಂದು ಸಂಪರ್ಕವನ್ನು ಬೆಳೆಸಬೇಕು ಅಂತೇಳಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ರೂಪಿಸಿ ಇವತ್ತು ನಿಮ್ಮೆಲ್ಲರೂ ಕೂಡ ಅಧಿಕಾರವನ್ನು ಹಸ್ತಾಂತರವನ್ನ ಮಾಡಲಿಕ್ಕೆ ಆಯಿತು. ಅದನ್ನ ಮುಖ್ಯಮಂತ್ರಿಗಳ ಮೇಲೆ, ನಮ್ಮ ಸರ್ಕಾರದ ನಮ್ಮ ಸಹೋದ್ಯೋಗಿಗಳ ಮೇಲೆ ಹಂಚಿಕೊಂಡು ಈ ಒಂದು ಯೋಜನೆಯನ್ನ, ಈ ಒಂದು ತಮ್ಮೆಲ್ಲರೂ ಕೂಡ ಈ ಸಮಿತಿಗಳನ್ನ ಅನುಷ್ಠಾನ ತರಲಿಕ್ಕೆ ಸಹಾಯ ಆಯಿತು. ಅದಕ್ಕೆ ಮತ್ತೊಮ್ಮೆ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎರಡನೇ ವಿಚಾರ, ತಮ್ಗೆ ತಮ್ಮ ಬೆಲೆ ಏನು ಅಂತ ನಿಮ್ಗೆ ಗೊತ್ತಿಲ್ಲ, ನಿಮ್ ಯಾರಿಗೂ ನಿಮ್ ಬೆಲೆ ಏನು ಅಂತ ನಿಮ್ಗೆ ಗೊತ್ತಿಲ್ಲ. ನೀವು ಸರ್ಕಾರದ ಪ್ರತಿನಿಧಿಗಳು, Voice of Karnataka Congress government ನೀವು. ನಿಮ್ಗೆ ಸರ್ಕಾರದ ಚಿಹ್ನೆ ಇದೆ, ಅಧ್ಯಕ್ಷರಿಗೆ ಆಫೀಸ್ ಇದೆ. ವಿರೋಧ ಪಾರ್ಟಿಯವರು ಅಸೆಂಬ್ಲಿಲಿ ಎಷ್ಟು ಗಲಾಟೆ ಮಾಡಿದ್ರು ಅಂದ್ರೆ, ನಮ್ಮ ಲಾ ಮಿನಿಸ್ಟರ್ ಗೊತ್ತಿದೆ, ಮುಖ್ಯಮಂತ್ರಿಗಳು ಗೊತ್ತಿದೆ, ನನಗೆ ಗೊತ್ತಿದೆ, ಕೃಷ್ಣ ಬೈರೇಗೌಡರು ಗೊತ್ತಿದೆ ಎಲ್ಲ. ಯಾವ ಕಾರಣಕ್ಕೂ ನಿಮ್ಮನ್ನ ನಮ್ಮ ಸ್ಥಾನದಲ್ಲಿ ಪರ್ನ ಕೂಡಿಸ್ಬೇಡಿ. ಅವ್ರು ಯಾರು ನಮ್ ರಿವ್ಯೂ ಮಾಡಕ್ಕೆ, ಅವ್ರೇನ್ ಮಾಡಕ್ಕೆ ಬೇಕಾದ್ರೆ ಅವ್ರನ್ನ ನಮ್ ಕೆಳಗಡೆ ಉಪಾಧ್ಯಕ್ಷರು ಅಂತ ಮಾಡಿ. ನಮ್ಮ ಶಾಸಕ ಸ್ಥಾನವನ್ನ ನೀವು ತೆಗಿತಾ ಇದ್ದೀರಿ. ಅದೇಂಗೆ ನಮ್ಮ ಚೇಂಬರ್ಗಳಲ್ಲಿ, ನಮ್ಮ ಅಸೆಂಬ್ಲಿಯಲ್ಲಿ ಅವ್ರಿಗೊಂದು, ನಮ್ಮ ಕ್ಷೇತ್ರದಲ್ಲಿ ಅವ್ರಿಗೊಂದು ಚೇರ್ ಕೊಟ್ಬಿಟ್ಟು ಕುಂಡಿಸ್ಕೊತಾ ಇದ್ದೀರಿ. ನಾವು ನಮ್ಮ ಹಕ್ಕನ್ನ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರು ಬಹಳ ಹೋರಾಟವನ್ನ ಮಾಡಿದ್ರು. ನಾವು ಅದಕ್ಕೆ ಬಗ್ಲಿಲ್ಲ. ನಾನಂದ್ರೆ ಇದು ಪೊಲಿಟಿಕಲ್ will. ನೀವೇನೇನ್ ಮಾಡಿದಿರಿ ನಿಮ್ ಕಾಲದಲ್ಲಿ ನಾವು ಚರ್ಚೆ ಮಾಡೋಕ್ ನಾವು ಹೋಗುದಿಲ್ಲ. ಇದು ನಮ್ಮ ಪೊಲಿಟಿಕಲ್ will. ನಾವು ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕಾದ್ರೆ ನಮ್ಮ ಡ್ಯೂಟಿ. ನಮ್ಗೆ ಅಧಿಕಾರ ಅಧಿಕಾರ ತಂದಿರೋರು ಅವ್ರು ನಮ್ಮನ್ನ, ನಾವು ಅವ್ರಿಗೆ ಅಧಿಕಾರವನ್ನು ಕೊಡ್ತಾ ಇದೀವಿ. ಈಗಾಗಲೇ ನಾವು ಹಾಸ್ಪಿಟಲ್ ಕಮಿಟಿ ಮಾಡಿದ್ವಿ, ಲ್ಯಾಂಡ್ ಗ್ರಾಂಟ್ ಕಮಿಟಿ ಮಾಡಿದ್ವಿ, ಲ್ಯಾಂಡ್ ಟ್ರಿಬ್ಯುನಲ್ ಕಮಿಟಿ ಮಾಡಿದ್ವಿ, ಶಾಲಾ ಕಮಿಟಿಗಳು ಮಾಡಿದ್ವಿ, ಬೇರೆ ಬೇರೆ ವಿವಿಧ ಕಮಿಟಿಗಳನ್ನ ನಾನು ಕೋಆಪರೇಷನ್ ಮಿನಿಸ್ಟರ್ ಆಗಿದ್ದಾಗ ಆಗ ಒಂದು ಹೊಸ ದೊಡ್ಡ ಆಂದೋಲನ ರೀತಿ ಮೂರ್ ಮೂರ್ ಜನ ಮಾಡೋಂತಾಗಿತ್ತು. ತಿರ್ಗಾ ಮಧ್ಯ ಒಂದಕ್ಕೆ ಬಂತು. ಆಗ ಹತ್ತೊಂದೊಂದು ಸಾವಿರ ಜನಕ್ಕೆ ಮಾಡಿದ್ದೆ. ಪವರ್ ಮಿನಿಸ್ಟರ್ ಆಗಿದ್ದಾಗ ಒಂದೊಂದು ಸ್ಟೇಷನ್ಗೆ ಆರು ಆರು ಜನಕ್ಕೆ ಮಾಡಿದ್ದೆ. ಈಗೂ ಅದು ಕೆಲವು ಮುಂದುವರ್ಕೊಂಡು ಹೋಗಿದೆ, ಈಗ ಕೂಡ ಆಗಿದೆ. ಇವತ್ತು ಒಂದು ಕ್ಷೇತ್ರದಲ್ಲಿ ಹದಿನೈದು ಜನ ನಮ್ಮ ಕಾರ್ಯಕರ್ತರನ್ನ ಎಲ್ಲ ವರ್ಗದವ್ರನ್ನು ಗುರುತಿಸಿ ಇವತ್ತು ಪಕ್ಷಕ್ಕೆ ದುಡ್ದಂತವ್ರನ್ನ ಅಂತ ಹೇಳಿ ಇವತ್ತು ನಾವೇನು ಇವತ್ತೇನ್ ಮಾಡಿದ್ವಲ್ಲ, ನಿಮ್ಗೆ ಕೊಟ್ಟಿರೋ ಆ ಅಸ್ತ್ರ ನಮ್ಮ ರಾಜ್ಯದ ಭವಿಷ್ಯ, ಮತ್ತೆ ಭವಿಷ್ಯ ಇಪ್ಪತ್ತೆಂಟರ ಭವಿಷ್ಯ ನಿಮ್ ಕೈಲಿ ಇದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗಿದೆ.